ಎಲ್ಲ ನನ್ನ ವೀಕ್ಷಕ ಪ್ರಭುಗಳಿಗೆ ನಾವು ಶ್ರೀ ಹರಿಹರ ವೇದಬ್ರಹ್ಮ ಗುರುಕುಲ ವತಿಯಿಂದ ಕುಮಾರಸ್ವಾಮಿ ವಿದ್ವಾನ್ ಎಂ ಎ ಆಚಾರ್ಯ ನಿಮ್ಮ ಯಾವುದೇ ಸಮಸ್ಯೆಗಳಿಗೆ, ನಿಮ್ಮ ಯಾವುದೇ ಕುಂದುಕೊರತೆಗಳಿಗೆ, ಜ್ಯೋತಿಷ್ಯ ಸಂಬಂಧಪಟ್ಟ ಯಾವುದೇ ಮಾಹಿತಿಗಾಗಿ ನಮ್ಮ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗಳನ್ನು ಸಂಪರ್ಕಿಸಿ ಮತ್ತು ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಇವುಗಳನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಕೊಡುತ್ತಾ ಈ ಸಂಸ್ಥೆ ವತಿಯಿಂದ ನಿಮಗೆ ನೀಡ್ತಾ ಇರುವ ವಿಡಿಯೋಗಳನ್ನು ಮೊದಲಿಗೆ ನೋಡಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಇನ್ನೂ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ತುಂಬ ನಿಮಗೆ ಅನುಕೂಲ ಆಗುತ್ತದೆ.
ಕನ್ಯಾ ರಾಶಿ ಬಗ್ಗೆ, ಅವರ ಈ ಎರಡು ಸಾವಿರದ ಇಪ್ಪತ್ತಾರರ ಒಂದು ಜೀವನದ ಬಗ್ಗೆ, ಅವರ ಬಗ್ಗೆ ತಿಳ್ಕೊಳ್ಳೋಣ. ಅದನ್ನು ನೀವು ಸವಿಸ್ತರವಾಗಿ ಹೇಳಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಿದ್ದೇನೆ ಗುರುಗಳೇ.
ಓಂ ಶ್ರೀ ಗುರುಭ್ಯೋ ನಮಃ. ಈ ದಿನ ಕನ್ಯಾ ರಾಶಿ, ಕನ್ಯಾ ರಾಶಿಯ ಭವಿಷ್ಯವನ್ನು ಎರಡು ಸಾವಿರದ ಇಪ್ಪತ್ತಾರ ಭವಿಷ್ಯವನ್ನು ತಿಳಿತಾ ಹೋಗೋಣ. ಕನ್ಯಾ ಅಂದರೆ not matured ಅಂತ. ಇಲ್ಲಿ ಇವರು ಕನ್ಯಾ ರಾಶಿ ಲಗ್ನದವ್ರಿಗೆ ಯಾವ ರೀತಿ ಸ್ವಭಾವ ಇರುತ್ತೆ ಅಂದರೆ not matured ಅಂತ. ಅಂದರೆ ವಿದ್ಯೆ ಇದೆ, ಜ್ಞಾನ ಇದೆ, ಎಲ್ಲ ಇದೆ, ಅಂದರೆ ಮೆಚ್ಯೂರಿಟಿ ಮೈಂಡ್ ಇಲ್ಲ ಅಂತ. ಆ ರೀತಿ ಇವರ ಮನಸ್ಥಿತಿ ಆಗಿರ್ತದೆ ಮೊದಲಿಗೆ. ಮತ್ತು ರಾಶಿ ಪ್ರಕಾರ, ಗ್ರಹಗತಿಗಳ ಪ್ರಕಾರ ಈ ವರ್ಷದ ಭವಿಷ್ಯ ಯಾವ ರೀತಿ ಇದೆ ಅಂತ ತಿಳಿತಾ ಹೋಗೋಣ. ಮೊದಲಿಗೆ ಕನ್ಯಾ ರಾಶಿ ಗೋಚಾರದಲ್ಲಿ ಆರನೇ ಮನೆ. ಇವರು ಅನ್ಯಾಯದ ವಿರುದ್ಧವನ್ನು ವಿರುದ್ಧವಾಗಿ ಹೋರಾಡೋರು. ಅನ್ಯಾಯ ವಿರುದ್ಧವನ್ನು ಖಂಡನೆ ಮಾಡೋದ್ರಿಂದ ಇವರಿಗೆ ಲಾಭ ಆಗುತ್ತದೆ. ಮತ್ತು ಇವರ ರಾಶಾಧಿಪತಿ ಬುಧ ನಾಲ್ಕರಲ್ಲಿದ್ದಾನೆ, ಕೇಂದ್ರ ಸ್ಥಾನದಲ್ಲಿರೋದು, ಸ್ವಲ್ಪ ಶತ್ರು ಮನೆಯಲ್ಲಿರೋದು. ಮತ್ತು ಬುಧ ಗ್ರಹನಿಗೆ ಯಾವುದು ಕಂಜೆಕ್ಸ್ಟ್ ಆಗಿರಬಾರ್ದು, ಅದು ಒಂದು ತಿಂಗಳ ಮಾತ್ರ ಇರುತ್ತೆ, ಮತ್ತು ಬದಲಾವಣೆ ಇದೆ. ಈ ಒಂದು ತಿಂಗಳದವರೆಗೂ ರವಿ ಕುಜ ಸಂಯೋಗ ಇರೋದು ಸ್ವಲ್ಪ ಆರೋಗ್ಯದಲ್ಲಿ, ಮತ್ತು ಸಪ್ತಮದಲ್ಲಿ ಶನಿ ದೃಷ್ಟಿಯಲ್ಲಿದೆ ಬುಧ ಗ್ರಹನಿಗೆ ಸ್ವಲ್ಪ ಆರೋಗ್ಯದಲ್ಲಿ ಸಮಸ್ಯೆಗಳು ಬರೋಂಥದ್ದು, ಮತ್ತು ನರ ದೌರ್ಬಲ್ಯಗಳು ಬರೋಂಥದ್ದು, ಈ ರೀತಿ ಸ್ವಲ್ಪ ಎಫೆಕ್ಟ್ ಇದೆ. ಅದಕ್ಕೋಸ್ಕರ ಮತ್ತು ಗುರು ಕೇಂದ್ರದಲ್ಲಿದ್ದಾನೆ. ಗುರು ಏನಾಗಿದೆ, ಸಪ್ತಮಾಧಿಪತಿಯಾಗಿ ವೀಕ್ ಆಗಿದ್ದಾನೆ. ಆದ್ದರಿಂದ ಇವರಿಗೆ ಸ್ವಲ್ಪ ಲಾಭ ಕಡಿಮೆ ಅಂತ ಹೇಳ್ಬೋದು. ಮತ್ತು ಇದಕ್ಕೆ ಹೆಂಗೆ ಮುಂದೆ ಬೇರೆ ಬೇರೆ ಗ್ರಹಗಳಿದ್ದಾವೆ. ಶುಕ್ರ ಇದ್ದಾನೆ, ಚಂದ್ರ ಇದ್ದಾನೆ, ಮತ್ತು ಕುಜಗ್ರಹ ಇದೆ. ಇಲ್ಲಿ ಶುಕ್ರ ಗ್ರಹ ಇವರಿಗೆ ಒಳಿತು ಕೊಡೋನು, ಯಾಕಂದರೆ ಶುಕ್ರ ಬಂದು ಭಾಗ್ಯಾಧಿಪತಿ, ಇವರಿಗೆ ಯಾವತ್ತಿದ್ರೂ ಲಾಭ ಕೊಡೋನು ಶುಕ್ರನೇ ಆಗಿರ್ತಾನೆ. ಶುಕ್ರ ಧನಾಧಿಪತಿ ಮತ್ತು ಭಾಗ್ಯಾಧಿಪತಿಯಾಗಿ ಕೇಂದ್ರ ಸ್ಥಾನದಲ್ಲಿದ್ದಾನೆ. ಅದು ನಿಮಗೆ ಒಂದು ರೀತಿ ಪ್ಲಸ್ ಆಗಿದೆ. ಮತ್ತು ಗುರು ದೃಷ್ಟಿ ಇರೋದು ನಿಮಗೆ ಒಳ್ಳೆಯದು ಅಂತ ಹೇಳ್ಬೋದು. ಶುಕ್ರನಿಂದ ನಿಮಗೆ ಅನುಕೂಲತೆಗಳು ಆಗ್ತಾ ಹೋಗುತ್ತೆ. ರವಿ, ಇವರಿಗೆ ರವಿ ಬುಧಾದಿತ್ಯ ಯೋಗ ಅಂತ ಹೇಳ್ತೀವಿ. ರವಿ ಬುಧ ಸಂಯೋಗದಲ್ಲಿದ್ದಾರೆ. ರವಿ ಕೆ ಉದ್ಯೋಗಾಧಿಪತಿಯಾಗಿ ನಿಮಗೆ ಮನೆಯಲ್ಲಿ ಮತ್ತು ಉದ್ಯೋಗದಲ್ಲಿ ಒಂದು ಸ್ಥಾನಮಾನಗಳು ದೊರೀತಾ ಹೋಗುತ್ತೆ ಅಂತ ಹೇಳುತ್ತೆ. ಮತ್ತು ತೃತೀಯಾಧಿಪತಿ ಕುಜನ್ ಜೊತೆಗಿದ್ದರೆ ಅಣ್ಣ ತಮ್ಮಂದ್ರ ಜೊತೆಗೆ, ಬಂಧು ಬಾಂಧವರ ಜೊತೆಗೆ ವಾದ ವಿವಾದಗಳು ಬೇಡ. ಮತ್ತು ಪಂಚಮಾಧಿಪತಿ ಇವರು ಮಕ್ಕಳ ಆರೋಗ್ಯದಲ್ಲಿ ಸ್ವಲ್ಪ ಹೆಚ್ಚು ಗಮನ ಹರಿಸ್ಬೇಕು. ಸುಮ್ಮನೆ ಅವ್ರಿಗೆ ಹೆಂಗೆ ಬೇಕಂಗೆ ಗಾಡಿ ಕೊಟ್ಟು ಡ್ರೈವಿಂಗ್ ಲೈಸೆನ್ಸ್ ಇಲ್ದಾನೆ ಓಡಿಸೋದು ಈ ರೀತಿ ಮಾಡಬಾರ್ದು. ಯಾಕಂದರೆ ಪಂಚಮಾಧಿಪತಿ ಶನಿದೇವರಾಗಿ ಇವರಿಗೆ ಕುಜ ಬುಧ ಸಂಯೋಗ ಆಗಿ ಸಣ್ಣ ಪುಟ್ಟ ಮಕ್ಕಳಿಗೆ ಅನಾಹುತಗಳು ಏಟಾಗಂಥ ಚಾನ್ಸ್ ಇದೆ. ಮತ್ತು ತಾಯಿ, ಇಲ್ಲಿ ಇವರಿಗೆ ಒಂಬತ್ತನೇ ಮನೆಯಲ್ಲಿ ತಾಯಿಗೆ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಗುತ್ತೆ ಮಕ್ಕಳ ಮೇಲೆ. ಈ ರೀತಿ ಚಂದ್ರ ಲಾಭ ಸ್ಥಾನದಲ್ಲಿರೋದು ಇವ್ರಿಗೆ ಈ ರೀತಿ ಇದೆ. ಒಂಬತ್ತನೇ ಮನೆಯಲ್ಲಿ ತಂದೆ ಸ್ಥಾನವನ್ನು ತಾಯಿ ತುಂಬಂಥ ಸಮಯ ಬರುತ್ತೆ ಅಂತ ಒಂದು ಅನುಕೂಲತೆ ಇದೆ. ಆ ರೀತಿ ಪ್ರಭಾವಗಳು ಬರ್ತಾ ಹೋಗುತ್ತೆ. ಮತ್ತು ಬುಧ ಗ್ರಹ ಎಲ್ಲಿ ಅಂದರೆ ಹತ್ತನೇ ಮನೆ, ಇವ್ರಿಗೆ ಮೇನ್ ಹತ್ತನೇ ಸ್ಥಾನ ಆಗಿರುತ್ತೆ. ಉದ್ಯೋಗ, ಬುದ್ಧಿವಂತಿಕೆಯಿಂದ ಇವರು ದುಡಿಯೋರಾಗಿರ್ತಾರೆ. ಡ್ಯುಯಲ್, ಇವರು ಡ್ಯುಯ ದ್ವಿಸ್ವಭಾವ ರಾಶಿ ಅಂತ ಹೇಳ್ತೀವಿ. ಚರ ಸ್ಥಿರ ದ್ವಿಸ್ವಭಾವ ರಾಶಿಯವರು ಡ್ಯುಯಲ್ ಸಿಮ್ ಇದ್ದಂಗೆ ಅಡ್ಜಸ್ಟ್ಮೆಂಟ್ ಆಗಿರ್ತಾರೆ. ಮಾತುಗಳು, ನೀವು ಮಾತು ಅಗ್ರಿಮೆಂಟ್ ಕೊಟ್ಟು ಸಿಕ್ಕಾಕೊಳ್ಳೋಂತಾಗುತ್ತೆ. ಭೂಮಿ ವಿಷಯದಲ್ಲಿ ಸ್ವಲ್ಪ ಜಾಗೃತಿ ವಹಿಸಬೇಕು. ಭೂಮಿ ಯಾವಾರ ಅಗ್ರಿಮೆಂಟ್ ಮಾಡ್ಕೊತಿದ್ರಿ, ಏನೋ ಒಂದು ಫ್ಯೂಚರಲ್ಲಿ ಉದ್ಯೋಗ ಮಾಡ್ತಿದ್ರಿ, ಸ್ವಲ್ಪ ತಡೆದು ನೀವು ಏಪ್ರಿಲ್ ಮೇಯಿಂದ ನೀವು ಮಾಡೋದ್ರಿಂದ ಮೇ ನಂತರ ಮಾಡಿದರೆ ನಿಮ್ಗೆ ತುಂಬ ಅವಕಾಶಗಳು ಹೆಚ್ಚಾಗ್ತಾ ಹೋಗುತ್ತೆ. ಅಲ್ಲಿವರೆಗೆ ಹೋಲ್ಡ್ ಆಗಿರ್ಬೇಕು. ಸ್ವಲ್ಪ ಹೋಲ್ಡ್ ಇದ್ದು ನೀವು ಏಪ್ರಿಲ್ ನಂತರ ಮೇ ನಂತರ ಮಾಡಿದರೆ ನಿಮಗೆ ತುಂಬ ಅದೃಷ್ಟಗಳು ಬರ್ತಾ ಹೋಗುತ್ತೆ. ಮತ್ತು ಆರೋಗ್ಯದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ನರ ದೌರ್ಬಲ್ಯಗಳು ಆಗಿ ಎಲ್ಲೇ ತೊಂದರೆ ಆಗುತ್ತೆ ಅಂತ ಗೊತ್ತಿಲ್ಲ, ಆ ರೀತಿ ತೊಂದರೆ ಆಗೋಂಥದ್ದು ನರಗಳಿಂದ ಆಗೋದಿದೆ. ಅದಕ್ಕೆ ಪ್ರಿಕಾಷನರಿ ಆಗಿ ನೆನೆಸಿರೋ ಕಾಳು ತಿನ್ನೋಂಥದ್ದು, ಡಾಕ್ಟ್ರ್ ಕಡೆ ಅದಕ್ಕೆ ತಕ್ಕಾಗಿ ಮೆಡಿಷನ್ ಬಿಫೋರೇ ತೊಗೊಳ್ಳಿ, ತೊಗೊಂಡು ನೀವು ಆ ಸಮಸ್ಯೆಯಿಂದ ದೂರ ಆಗ್ಬೋದು. ಮತ್ತು ಶ್ರೀನಿವಾಸ, ಇಲ್ಲಿ ಬುಧ ಗ್ರಹಕ್ಕೂ ಶ್ರೀನಿವಾಸನೇ ಆಗಿರ್ತಾನೆ. ಬುಧ ಗ್ರಹ ಅಂತ ಓಂ ರಾಮ್ ಬ್ರೀಂ ಬ್ರೌಂ ಸಹ ಬುಧಾಯ ನಮಃ, ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತ ಪ್ರತಿನಿತ್ಯ ಈ ಬುಧಗ್ರಹ ಆರಾಧನೆ ಮತ್ತು ಹೆಸರು ಕಾಳು ದಾನ ಮಾಡೋಂಥದ್ದು ಮಾಡಿದ್ದೇ ಆದರೆ ಮತ್ತೆ ನೀವು ಆರೋಗ್ಯದಿಂದ ಚೇತರಿಸ್ಕೊಂಡು ಅನ ಅನುಕೂಲವನ್ನು ಪಡಿಬಹುದು. ಮತ್ತು ಯಾವುದೇ ನೀವು ಉದ್ಯೋಗದಲ್ಲಿ ಬದಲಾವಣೆ ಇದೆಯಾ ಸದ್ಯ ಮಾಡಬೇಡಿ, ಮೇ ನಂತರ ಮಾಡ್ಕೊಳ್ಳಿ, ತುಂಬ ಶುಭ ಆಗ್ತದೆ. ಇಷ್ಟು ಹೇಳಿ ಕನ್ಯಾ ರಾಶಿ ಭವಿಷ್ಯನ ಮುಗಿಸ್ತಾ ಇದ್ದೀವಿ.
ಕನ್ಯಾ ರಾಶಿಯ ಭವಿಷ್ಯವನ್ನು ತಿಳಿಸ್ಕೊಟ್ಟಿದ್ದೀರಾ ಮತ್ತು ಅವರ ಅವ್ರಿಗೇನು ಪರಿಹಾರ ಅಂತಲೂ ಕೂಡ ಹೇಳಿದ್ದೀರಾ, ಎಚ್ಚರಿಕೆಯನ್ನು ಕೂಡ ಹೇಳಿದ್ದೀರಾ. ಮುಂದಿನ ರಾಶಿ ಆಗಿರುವಂತಹ ತುಲಾ ರಾಶಿಯ ಬಗ್ಗೆ ವರ್ಷ ಭವಿಷ್ಯವನ್ನು ತಿಳಿಸ್ಕೊಡ್ರಿ ಗುರುಗಳೇ ಅಂತ ನಿಮ್ಮಲ್ಲಿ ಕೇಳ್ತಿದ್ದೇನೆ ಗುರುಗಳೇ.
ಓಂ ಶ್ರೀ ಗುರುಭ್ಯೋ ನಮಃ. ಕಾಂತಾಯನಾಯ ವಿದ್ಮಹೇ ಕನ್ಯೆ ಕುಮಾರಿ ಧೀಮಹೇ ತನ್ನೋ ಲಕ್ಷ್ಮಿ ಪ್ರಚೋದಯಾತ್. ನೋಡಿ, ತುಲಾರಾಶಿ ಎರಡು ಸಾವಿರದ ಇಪ್ಪತ್ತಾರು ತುಲಾರಾಶಿ ಭವಿಷ್ಯ ಅಂದರೆ ಯಾವ ರೀತಿ ಇದೆ, ಅವರಿಗೆ ಗೋಚಾರದಲ್ಲಿ ಗ್ರಹಗತಿ ಹೆಂಗಿದೆ, ಈ ಗೋಚಾರ ಸ್ಥಿತಿ ಎಲ್ಲ ಗುರು ಆಧಾರಿತವಾಗಿರುತ್ತದೆ. ಮೊದಲಿಗೆ ಮೇವರೆಗೆ ಗುರುಬಲ ಇದೆ, ಗುರು ಎಲ್ಲರಿಗೆ ಗುರು ಗೋಚಾರ ಬದಲಾವಣೆ ಆಗೋದು ಮೇಗೆ ಇಪ್ಪತ್ತೈದರ ನಂತರ ಬದಲಾವಣೆ ಇದೆ. ಅಲ್ಲಿವರೆಗೂ ಈ ಭವಿಷ್ಯ ಅಂತ ಅನ್ಕೋಬೇಕು ನೀವು, ಮೂರು ನಾಲ್ಕು ತಿಂಗಳವರೆಗೂ. ಇಲ್ಲಿ ತುಲಾ ರಾಶಿಯವರು ರಾಶ್ಯಾಧಿಪತಿ ಶುಕ್ರ, ಸಪ್ತಮಾಧಿಪತಿ ಶುಕ್ರ ಆಗಿರ್ತಾನೆ. ಗೋಚಾರದಲ್ಲಿ ಏಳನೇ ಮನೆ ಇದು. ಇದು ಫ್ರೆಂಡ್ಸ್, ಇವರು ಹೆಚ್ಚು ಆದ್ಯತೆ ಮನೆಗಿಂತ ಫ್ರೆಂಡ್ಸ್ ಜಾಸ್ತಿ ಕೊಡ್ತಾರೆ. ತುಲಾ ರಾಶಿಯವರು ಫ್ರೆಂಡ್ಶಿಪ್ ಅಂದರೆ ಒಂದು ಎತ್ತಿದ ಕೈ ಅಂತ ಹೇಳ್ಬೋದು. ಇವರು ತುಲಾ ರಾಶಿಯವರು ಫ್ರೆಂಡ್ಸ್ಗೆ ಹೆಚ್ಚು ಆದ್ಯತೆ ಕೊಡುವಂಥ ವ್ಯಕ್ತಿಗಳಾಗಿರ್ತಾರೆ. ಈ ರಾಶಿಯಲ್ಲಿ ಗ್ರಹಗತಿಗಳ ಬಲಾಬಲಗಳನ್ನು ತಿಳಿತಾ ಹೋಗೋಣ. ಗುರು ಮೊದಲಿಗೆ ಭಾಗ್ಯಸ್ಥಾನದಲ್ಲಿ ಇದ್ದಾನೆ.
ಭಾಗ್ಯ ಅಂದರೆ ಒಂಬತ್ತನೇ ಮನೆ, ಒಂಬತ್ತಂದರೆ ಪಿತೃ ತಂದೆ. ನೋಡಿ, ನಮಗೇನು ನೀಡ್ಸ್ ಇದೆ, ನಮ್ಮ ಕಷ್ಟ ನಷ್ಟಗಳು ಎಲ್ಲನೂ ನಮ್ಮ ಬೆನ್ನಿಂದ ನಿಂತು ಸಲುವನು ತಂದೆ ಆಗಿರ್ತಾನೆ. ಅದೇ ರೀತಿ ಸೂರ್ಯ ಆಗಿರುತ್ತೆ ನಮ್ಮ ಬೆಳಕು ಕೊಡೋದು ತಂದೆ ಮತ್ತು ಸೂರ್ಯ. ಈ ಸೂರ್ಯನಿಂದ ಮತ್ತು ಗುರುಯಿಂದ, ಭಾಗ್ಯದಲ್ಲಿ ಗುರು ಇರೋದು ತುಂಬ ಅದೃಷ್ಟ ಯೋಗ ಅಂತ ಹೇಳ್ತೀವಿ. ಮತ್ತು ಮೂರನೇ ಸ್ಥಾನಾಧಿಪತಿ ಇವರಿಗೆ ಗುರು ಒಂಬತ್ತರಲ್ಲಿರೋದು. ಅಣ್ಣ ತಮ್ಮಂದಿರಿಂದ, ಅಕ್ಕ ತಂಗಿಯರಿಂದ ಉಡುಗೊರೆ, ಆಸ್ತಿ, ದುಡ್ಡು, ಅವಕಾಶಗಳು ಬರೋಂಥದ್ದು. ನೀವು ಯಾರಿಂದಾರು ಲಾಭ ಪಡಿತೀರಿ ಅಂದರೆ ನಿಮ್ಮ ಅಣ್ಣ ತಮ್ಮಂದರೆ ನಿಮ್ಮ ತಂದೆ ಸ್ಥಾನದಲ್ಲಿ ನಿಂತು ನಿಮಗೆ ಅನುಕೂಲತೆಗಳನ್ನು ಮಾಡೋಂಥ ಯೋಗ ಅದೃಷ್ಟ ನಿಮ್ಮ ರಾಶಿಯವರಿಗೆ ಬಂದಿದೆ. ಮತ್ತು ಅದೇ ರೀತಿ ಶನಿದೇವರು, ಶನಿದೇವರು ಆರನೇ ಮನೆಯಲ್ಲಿದ್ದಾನೆ. ನೋಡಿ, ದುಸ್ಥಾನ ಗ್ರಹಗಳು ದುಸ್ಥಾನದಲ್ಲಿದ್ದರೆ ಲಾಭನೇ ಕೊಡ್ತವೆ ನಷ್ಟಕ್ಕಿಂತ. ಅಂದರೆ ನಿಮಗೆ ಯಾರಾದರೂ ಶತ್ರುಗಳಿದ್ದರೆ ಶತ್ರುಗಳು ಮಿತ್ರರಾಗಿ ನಿಮಗೆ ಮತ್ತೆ ಅನುಕೂಲ ಮಾಡೋಂಥದ್ದು, ನಿಮಗೆ ಶರಣಾಗತಿ ಹೊಂದಂಥದ್ದು. ಈ ರೀತಿ ತುಲಾ ರಾಶಿಯವರಿಗೆ ಬಂದಿದೆ. ಮತ್ತು ರಾಶಿಯಾಧಿಪತಿ ಮೂರರಲ್ಲಿರೋದು ತುಂಬ ಗುಡ್ ಕಮ್ಯುನಿಕೇಷನ್. ಅಣ್ಣ ತಮ್ಮಂದ್ರ ಜೊತೆಗೆ ಬಾಂಧವ್ಯಗಳು ದೂರ ಆಗಿದ್ರಿ, ಅಣ್ಣ ತಮ್ಮಂದ್ರು ಮಾತಾಡ್ತಾ ಇಲ್ಲ, ಭಾಳ ವರ್ಷ ಆಯ್ತು ಗುರುಜಿ, ನಾವು ತುಲಾ ರಾಶಿಯರು ಲಗ್ನದವರು, ನಮಗೆ ಅಣ್ಣ ತಮ್ಮಂದರು ದೂರ ಆಗಿದ್ದಾರೆ. ನೋಡಿ, ಈ ವರ್ಷ ಈ ಮೇವರೆಗೂ ನಿಮಗೆ ಅದೃಷ್ಟ ಯೋಗ, ಅವ್ರು ಮತ್ತೆ ಬಂದು ನಿಮ್ಮನ್ನ ಮಾತಾಡಿಸಿ ಪ್ರೀತಿ ಪ್ರೇಮದಿಂದ ಮಾತಾಡೋಂಥದ್ದು ಯೋಗ ಅದೃಷ್ಟ ಬಂದಿದೆ ಅಂತ ಅವಕಾಶ ಬಂದಿದೆ. ಅದನ್ನು ಪ್ರಯತ್ನ ಪಡ್ಬೇಕು ನಾವು. ಪ್ರಯತ್ನ ಪಟ್ಟರೆ ಅದು ಆಗುತ್ತೆ. ಅಣ್ಣ ತಮ್ಮಂದ್ರು ದೂರ ಆಗಿದ್ರು ಮತ್ತು ಗಂಡ ಹೆಂಡತಿರಲ್ಲೂ ದೂರ ಆಗಿ ಮಿಸ್ಕಮ್ಯುನಿಕೇಷನ್ ಇದೆಯಾ, ಸಪ್ತಮಾಧಿಪತಿ ಮೂರರಲ್ಲಿರೋದು ನಿಮಗೆ ಅದೃಷ್ಟ ಯೋಗ. ಯಾಕೆ ಮೂರನೇ ಮನೆ ಗುರು ನೋಡ್ತಾ ಇದ್ದಾನೆ ಗೋಚಾರದಲ್ಲಿ, ಆದ್ದರಿಂದ ಬಿಟ್ಟು ಹೋದ ಸಂಬಂಧಗಳು ಬರಂಥದ್ದು. ಮತ್ತು ವಿವಾಹ ಯೋಗ ಭಾಗ್ಯನೂ ಇದೆ. ಯಾಕಂದರೆ ಲಗ್ನದ ಮೇಲೆ ಗುರು ದೃಷ್ಟಿ ಇದೆ, ಆದ್ದರಿಂದ ರಾಶಿ ಮೇಲೆ ಗುರು ದೃಷ್ಟಿ ಇದೆ ತುಲಾ ರಾಶಿಯವರಿಗೆ. ನಿಮಗೆ ಅದೃಷ್ಟ ಯೋಗಗಳು ಬರಂಥದ್ದು, ಬಿಟ್ಟು ಹೋದ ಸಂಬಂಧಗಳು ಬರಂಥದ್ದು. ಮತ್ತೆ ಅದೇ ತುಲಾ ರಾಶಿ ಭವಿಷ್ಯ. ಅದೇ ರೀತಿ ಕುಜ ಧನಾಧಿಪತಿ ಮತ್ತು ಸಪ್ತಮಾಧಿಪತಿ, ಯಾರಿಗೆ ವಿವಾಹ ಯೋಗ ಭಾಗ್ಯ ಅಲ್ಲಿನೂ ಒಂದು ಚಾನ್ಸ್ ಇದೆ ಮೇವರೆಗೂ. ನೀವೇನಾದ್ರು ಪ್ರಯತ್ನ ಪಟ್ಟು ಬೇಗ ಆದರೆ ಮೇ ಒಳಗೆ ವಿವಾಹ ಯೋಗ ಭಾಗ್ಯನೂ ಬರ್ತಾ ಇದೆ. ಅದೇ ರೀತಿ ನಿಮಗೆ ಕೇತು ರಾಹು, ರಾಹು ಬಂದು ಇಲ್ಲಿ ಪಂಚಮ ಸ್ಥಾನದಲ್ಲಿದ್ದಾನೆ. ಇಲ್ಲಿನೂ ಮಕ್ಕಳಿಗೆ ವಾಹನ ಇದರಲ್ಲಿ ಸ್ವಲ್ಪ ತೊಂದರೆ, ಸ್ವಲ್ಪ ಸಣ್ಣ ಪುಟ್ಟ ಮಾಟ ಮಂತ್ರ ದೋಷಗಳು ಸ್ಥಾನಗಳಲ್ಲಿ ಬರೋಂಥದ್ದು. ಮತ್ತು ದೇವರ ಆರಾಧನೆ ಹೆಚ್ಚೆಚ್ಚು ಮಾಡ್ತಾ ಹೋಗ್ಬೇಕು ನೀವು. ದೇವರ ಆರಾಧನೆ ಮಾಡೋದ್ರಿಂದ, ನಿಮ್ಮ ಮನೆ ದೇವರ ಆರಾಧನೆ ಮಾಡೋದ್ರಿಂದ ನಿಮ್ಗೆ ಅನುಕೂಲಗಳು ಹೆಚ್ಚಾಗ್ತಾ ಹೋಗುತ್ತೆ. ಅದೇ ರೀತಿ ಲಾಭ ಸ್ಥಾನದಲ್ಲಿ ಕೇತು ಇದ್ದಾನೆ. ನಾವೇನಾದರೂ ಪಿತೃ ಕಾರ್ಯ ಮಾಡಿಲ್ವಾ, ಒಂಬತ್ತನೇ ಮನೆ ರವಿ ಮನೆಯಲ್ಲೇ ಕೇತು ಕೂತ್ಕೊಂಡಿದ್ದಾನೆ. ಲಾಭಸ್ಥಾನ ನಿಮ್ಮ ಹರಿಯ ಹಿರಿಯ ಮುತ್ತಜ್ಜ ಅಜ್ಜಗಳಿಂದ ನೀವು ಪಿತೃದೋಷಗಳು ಏನಾದ್ರು ಮಾಡಿಲ್ಲ ಅಂದರೆ ಈ ವರ್ಷ ಆ ಪಿತೃ ಕಾರ್ಯ ಮಾಡಿ ಅವರಿಂದ ಆಶೀರ್ವಾದ ಕೃಪೆಗಳನ್ನು ಪಡೆಯಬಹುದ ಅವಕಾಶ ಆಗಿದೆ. ಕೇತು ಅಂದರೆ ಮೋಕ್ಷಕಾರಕ. ನೋಡಿ, ಯಾವುದೇ ನಮ್ಮ ಪೆಂಡಿಂಗ್ ಇದೆ ಗುರೂಜಿ, ಪೂಜೆ ಮಾಡಿಲ್ಲ ಬಿಟ್ಟಿದ್ದೀವಿ ಅಂದರೆ ಈ ವರ್ಷ ಈ ಟೈಮಲ್ಲಿ ಮಾಡ್ಕೊಳ್ಳಿ. ಈ ಜನವರಿ ಸಂಕ್ರಾಂತಿಯಲ್ಲಿ ಮಾಡ್ಕೊಂಡಿದ್ದೆ ಆದರೆ ನಿಮಗೆ ಏನಾದರೂ ಹಳೆಯದು ಹಿರಿಯರಿಂದ ಬರೋಂಥ ಲಾಭ ಎಲ್ಲ ಬಂದು ಒದಗುತ್ತೆ. ಇದನ್ನು ಮಾಡ್ಕೊಂಡು ಹೋಗಿ ಶುಭ ಆಗಲಿ. ಇಲ್ಲಿ ಶುಕ್ರ ಅಂದರೆ ಲಕ್ಷ್ಮಿ ಅಧಿಪತಿ, ಇಲ್ಲಿ ಶುಕ್ರನಿಗೆ ಶುಕ್ರ ಮಂತ್ರ ಇರುತ್ತೆ. ಪ್ರತಿ ಶುಕ್ರವಾರ ಮಂತ್ರ ಹೇಳೋದು, ಇಲ್ಲ ಲಕ್ಷ್ಮೀ ಆರಾಧನೆ ಮಾಡೋದು. ಮಾಡ್ತಾ ಹೋದರೆ ತುಂಬ ಲಾಭಗಳು ಅನುಕೂಲಗಳು ಬರ್ತಾ ಹೋಗುತ್ತೆ. ಓಂ ಹ್ರೀಂ ಶ್ರೀಂ ಕ್ಲೀಂ ಶ್ರೀ ಮಹಾಲಕ್ಷ್ಮೀ ನಮಃ, ಓಂ ಹ್ರೀಂ ಶ್ರೀಂ ಕ್ಲೀಂ ಶ್ರೀ ಮಹಾಲಕ್ಷ್ಮೀ ನಮಃ ಅಂತ ಲಕ್ಷ್ಮೀ ಮಂತ್ರವನ್ನು ಪ್ರತಿನಿತ್ಯ ಮೂವತ್ತ್ಮೂರು ಬಾರಿ ಹೇಳೋದ್ರಿಂದ ನಿಮಗೆ ಅನುಕೂಲಗಳು ಜಾಸ್ತಿ ಆಗುತ್ತದೆ. ಈ ರೀತಿ ಮಾಡಿ. ಮತ್ತು ಶ್ರೀಮನ್ ನಾರಾಯಣ ಪಂಚಮಾಧಿಪತಿ ನಿಮಗೆ ಬುಧ ಆಗಿರೋದ್ರಿಂದ ಶನಿದೇವರು, ಶಿವ ಮತ್ತು ನಾರಾಯಣ ಇವೆರಡು ದೇವರನ್ನ ಆರಾಧನೆ ಮಾಡಿದರೂ ನಿಮಗೆ ಅನುಕೂಲ ಹೆಚ್ಚು ಬರುತ್ತದೆ. ಶುಭ.
ತುಲಾ ರಾಶಿಯವರು ಈ ವರ್ಷದ ಭವಿಷ್ಯವನ್ನು ತಿಳ್ಕೊಂಡಿದ್ದೀರಾ. ಅವ್ರಿಗೆ ಹೆಂಗೆ ಈ ವರ್ಷ ಅವಕಾಶ ಇದೆ ಅನ್ನೋದು ಕೂಡ ಗುರುಗಳು ಹೇಳಿಕೊಟ್ಟಿದ್ದಾರೆ. ಅದನ್ನು ತಿಳ್ಕೊಂಡು ನಡೆದರೆ ಈ ವರ್ಷ ಅವರಿಗೆ ತುಂಬ ಚೆನ್ನಾಗಿದೆ. ಅದೇ ರೀತಿ ಎಲ್ಲ ಮುಂದಿನ ರಾಶಿಯಾಗಿರುವಂತಹ ವೃಶ್ಚಿಕ ರಾಶಿಯವರು, ಅವ್ರ ಬಗ್ಗೆ ಅವರು ಎಲ್ಲ ವೀಕ್ಷಕರ ಪರವಾಗಿ ನಾನು ಗುರುಗಳ ಹತ್ರ ನಾನು ಕೇಳ್ಕೊಳ್ತಿದ್ದೇನೆ. ಗುರುಗಳೇ, ವೃಶ್ಚಿಕ ರಾಶಿ ಬಗ್ಗೆ ಭವಿಷ್ಯವನ್ನು ಹೇಳಬೇಕಂತ ಕೇಳ್ತೇನೆ.
ರುಚಿಕ ರಾಶಿ. ರುಚಿಕ ರಾಶಿ ಗೋಚಾರದಲ್ಲಿ ಎಂಟನೇ ರಾಶಿ. ನೋಡಿ, ಯಾರು ಸ್ಟ್ರಾಂಗ್ ಆಗಿ ಏನಾದರೂ ಸಾಧನೆ ಕಾರ್ಯ ಈ ಜಗತ್ತಿಗೆ ತೋರಿಸಿ ಮಾಡಿ ಅವರು ಮೆಟ್ಟಿ ನಿಲ್ತಾರೆ ಅಂದರೆ ರುಚಿಕ ರಾಶಿಯವರಾಗಿರ್ತಾರೆ. ರಾಜಕೀಯ ಬಲ, ಗ್ರೂಪ್ ಲೀಡರ್ ಇವರು ರುಚಿಕ ರಾಶಿಯರಾಗಿರ್ತಾರೆ. ರುಚಿಕ ರಾಶಿ ಅಂದರೆ ಇಲ್ಲಿ ಕುಜ ಅಧಿಪತಿ. ಕುಜ ಅಂದರೆ ಸ್ವಲ್ಪ ಇಲ್ಲಿ ಮೇಲೆ ಅಗ್ನಿ, ತಳಗಡೆ ರುಚಿಕ ರಾಶಿಗೆ ಜಲತತ್ವದವರಾಗುತ್ತೆ. ಅಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಆಗುತ್ತೆ. ಇಲ್ಲಿ ಈ ರುಚಿಕ ರಾಶಿಯವರಿಗೆ ಯಾವ ರೀತಿ ಈ ವರ್ಷದ ಗೋಚಾರ ಫಲ ಎರಡು ಸಾವಿರದ ಇಪ್ಪತ್ತಾರು ನಮಗೇನು ಸ್ವಾಮಿ, ನಮಗೇನು ಲಾಭ? ನಾವು ಯಾವ್ಯಾವ ರಾಶಿ ಹೇಳಿದರೆ ಅವ್ರು ತಿಳ್ಕೊಳಲ್ಲ. ನಮ್ಮ ರುಚಿಕ ರಾಶಿ ಬಂದಾಗ ಅವ್ರು ನೋಡ್ತಾರೆ. ನಾ ಮೇಷ ರಾಶಿ ಹೇಳಿದರೆ ನಂದಲ್ಲ ರೀ, ನನ್ನ ರುಚಿಕ ರಾಶಿ ಹೇಳ್ರಿ ಅಂತಾರೆ. ಅಂದರೆ ಅವ್ರದ್ದು ಅವ್ರಿಗೆ ಮುಖ್ಯ ಆಗಿರುತ್ತೆ, ತಪ್ಪಲ್ಲ, ಒಳ್ಳೆಯದು ತಿಳ್ಕೊಬೇಕು. ತಿಳ್ಕೊಂಡು ಅದನ್ನ ನಡ್ಕೊಂಡಿದ್ರೆ ನಿಮ್ಗೆ ಒಳ್ಳೇದಾಗುತ್ತೆ. ಇದು ಜ್ಯೋತಿಷ್ಯ ಅಂದರೆ ಕಣ್ಣು ಇದ್ದಂಗೆ ಮುಂದೆ ಆಗು ಹೋಗುಗಳನ್ನ ತಿಳಿಸುವಂಥ ಶಾಸ್ತ್ರವಾಗಿದ್ದು ಋಷಿಮುನಿ ಕೊಟ್ಟರೆ ಒಂದು ವರ ನಮಗೆ. ಇದನ್ನು ನಾವು ತಿಳಿದಿದ್ದಾದರೆ ತುಂಬ ಅನುಕೂಲ ಆಗುತ್ತದೆ. ಇಲ್ಲಿ ರುಚಿಕ ರಾಶಿಯವರಿಗೆ ಆರರ ಅಧಿಪತಿನ ಅವನೇ ಆಗಿ ಕುಜ ಧನಸ್ಥಾನದಲ್ಲಿದ್ದಾನೆ. ಸ್ವಲ್ಪ ಮಾತು ಮಾತುಗಳಲ್ಲಿ ಕಂಟ್ರೋಲ್ ಇರ್ಬೇಕು ನಾವು. ಧನಸ್ಥಾನ ಅಂದರೆ ಮಾತುಗಾರಿಕೆ ಅಂತ ಹೇಳ್ತೀವಿ. ಧನಸ್ಥಾನದಲ್ಲಿ ಕುಜ ರವಿ ಇರೋದು, ಎರಡು ಪಾಪಗ್ರಹಗಳು, ಅಗ್ನಿಗ್ರಹಗಳು. ಅಗ್ನಿಯಂತೆ ಮಾತು, ಶಾರ್ಪ್, ಕತ್ತೆ ವರ್ಷ ಅಂತ ನೋಡಿ. ಮನುಷ್ಯನಿಗೆ ಮಾತು ಒಂದು ಹೊಡೆದ್ರೆ ಏಟಾಗಲ್ಲಂತೆ. ಮಾತು ಇದೆಯಲ್ಲ, ಅವ್ರ ಮನೆಗೆ ಹೋದರೂ ಎಷ್ಟೇ ದಿವಸ ಆದರೂ ಆ ಮಾತು ಅವ್ರ ತಲೆಯಲ್ಲಿ ಕೊರಿತಾ ಹೋಗುತ್ತೆ. ಅದಕ್ಕೆ ಮಾತಾಡುವಾಗ ಮಾತಾಡಿದರೆ ಹೋಯ್ತು, ಮುತ್ತು ಒಡೆದ್ರೆ ಹೋಯ್ತು. ಮಾತಲ್ಲಿ ಕಂಟ್ರೋಲ್ ಇರಬೇಕು ರುಚಿಕ ರಾಶಿಯವರು. ಮಾತಿಂದನೇ ಇವ್ರಿಗೆ ಮೃತ್ಯು ಅಂತ ಹೇಳ್ತೀವಿ ನಾವು. ಮಾತೇ ಮೃತ್ಯು ಮನುಷ್ಯನಿಗೆ. ಆದ್ದರಿಂದ ಮಾತಲ್ಲಿ ಕಂಟ್ರೋಲ್ ಇದ್ದರೆ ತುಂಬ ಶುಭಕರ. ಮತ್ತು ಗುರು ಇವ್ರಿಗೆ ಅಣ್ ಎಂಟನೇ ಮನೆಯಲ್ಲಿದ್ದಾನೆ. ಗುರು ಆರು ಎಂಟು ಹನ್ನೆರಡರಲ್ಲಿದ್ದರೆ ಸ್ವಲ್ಪ ಅಶುಭ ಅಂತಲೇ ಹೇಳ್ಬೋದು. ಅದು ಶತ್ರು ಮನೆಯಲ್ಲಿ ಬೇರೆ ಇರೋದು. ಇವ್ರಿಗೆ ಪಂಚಮಾಧಿಪತಿಯಾಗಿ ಪೂರ್ವ ಪುಣ್ಯ, ನೀವೇನಾದರೂ ಹೊಸದು ಆರಂಭ ಮಾಡಬೇಕಾ, ಸದ್ಯ ಬೇಡ. ಗುರು ಮೇವರೆಗೆ ಬದಲಾಗಲ್ಲ, ಅಲ್ಲಿವರೆಗೆ ಪೆಂಡಿಂಗ್ ಮಾಡಿ.
ಮೇ ನಂತರ ನೀವು ಹೊಸ ಕಾರ್ಯಗಳು ಆರಂಭ ಮಾಡಿ. ಉದ್ಯೋಗ ಬದಲಾವಣೆ ಮಾಡ್ತಿದ್ದೀರಾ, ಮನೆ ತೊಗೊತಾ ಇದ್ದೀರಾ, ಮನೆ ಬಾಡಿಗೆ ಚೇಂಜ್ ಮಾಡ್ತಿದ್ದೀರಾ, ಏನೇ ಇದ್ರೂ ಮೇ ನಂತರ ಮಾಡಿಕೊಂಡ್ರೆ ಶುಭ ಇವ್ರಿಗೆ. ಯಾಕಂದರೆ ಗುರು ಆವಾಗ ಲಾಭಸ್ಥಾನಕ್ಕೆ ಬರ್ತಾನೆ, ಎಂಟನೇ ಮನೆಯಲ್ಲಿದ್ದಾನೆ, ಭಾಗ್ಯಸ್ಥಾನಕ್ಕೆ ಬರ್ತಾನೆ, ಒಂಬತ್ತನೇ ಮನೆ ಬಂದಾಗ ಲಾಭ ಕೊಡ್ತಾನೆ. ಆದ್ದರಿಂದ ಈಗ ಅಷ್ಟಮ ಗುರು ಇದ್ದರೆ ಸ್ವಲ್ಪ ಕಷ್ಟ ಅಂತ ಹೇಳ್ಬೋದು. ಆದ್ದರಿಂದ ಸ್ವಲ್ಪ ಹೋಲ್ಡ್ ಆಗಬೇಕು. ನೋಡಿ, ಇದೇ ಜ್ಯೋತಿಷ್ಯ. ನಮ್ಗೆ ಯಾವ ಸಮಯ ಇದೆ ನೋಡಿ, ಗುರುಬಲ ಹೆಂಗಿದೆ ಅಂತ ನೋಡ್ತೀವಿ. ಗುರುಬಲ ತಿಳ್ಕೊಂಡ್ರೆ ನಮಗೆಲ್ಲ ಸಿಕ್ಬಿಡುತ್ತೆ. ಆದರೆ ಶನಿ ದೇವರು ಚೆನ್ನಾಗಿದ್ದಾನೆ. ಶನಿ ಪಂಚಮದಲ್ಲಿ ಗುರು ಮನೆಯಲ್ಲಿ ಕುತ್ಕೊಂಡಿದ್ದಾನೆ. ಅಲ್ಲಿ ಪಂಚಮ ಪಾಪಗ್ರಹಗಳು ಅಂದರೆ ದೋಷನೂ ಹೇಳ್ತೀವಿ ನಾವು, ಪಂಚಮ ಅರಿಷ್ಟ ದೋಷ. ಒಂದು ಐದು ಒಂಬತ್ತರಲ್ಲಿ ಪೂರ್ವ ಪುಣ್ಯಕ್ಕೆ ಅಶುಭ ಗ್ರಹವು ಬರಬಾರ್ದು, ದುಸ್ಥಾನಕ್ಕೆ ಶುಭ ಗ್ರಹಗಳು ಹೋಗಬಾರ್ದು. ಈ ಎರಡು ಆಗಿದೆ ಇಲ್ಲಿ ನಿಮಗೆ. ಆದ್ದರಿಂದ ಯಾರ ಜೊತೆಗೆ ವಾದ ವಿವಾದ, ಕೋರ್ಟ್ ಕಚೇರಿ ಏನೇ ಇದ್ರೂ ಆ ಸದ್ಯವನ್ನು ಪೋಸ್ಟ್ಪೋನ್ ಮಾಡ್ಕೊಳ್ಳಿ. ಸದ್ಯ ಪೋಸ್ಟ್ಪೋನ್ ಮಾಡೋದ್ರಿಂದ ಒಳ್ಳೆಯದು. ಅದೇ ಮೇ ನಂತರ ನೀವೇನಾದರೂ ಅದನ್ನು ಆ್ಯಕ್ಟಿವ್ ಮಾಡಿದರೆ ಮತ್ತೆ ಲಾಭ ಆಗುತ್ತೆ. ಈಗೇನಾದ್ರು ಮಾಡಿದರೆ ನಿಮ್ಮ ವಿರುದ್ಧವಾಗಿ ಫಲ ಸಿಗೋಂಥದ್ದು. ಅದನ್ನು ನೀವು ನೋಡ್ಕೋಬೇಕಾಗಿರುತ್ತೆ. ಇದನ್ನು ನೋಡಿಕೊಂಡು ನೀವು ಮುಂದುವರಿಬೇಕು. ಮತ್ತು ಸಪ್ತಮಾಧಿಪತಿ ಧನಸ್ಥಾನದಲ್ಲಿ ಶತ್ರು ಮನೆಯಲ್ಲಿ ಯಾರು ವ್ಯಯಾಧಿಪತಿ ಶುಕ್ರ ಇದ್ದಾನೆ. ವೈವಾಹಿಕ ಜೀವನ, ಗಂಡ ಹೆಂಡರಲ್ಲಿ ಮಿಸ್ಕಮ್ಯುನಿಕೇಷನ್, ವಾದ ವಿವಾದ, ಕ್ರೋಧ, ಕೋಪ ಎಲ್ಲ ಇದೆ. ಕಂಟ್ರೋಲ್ ಆಗಬೇಕು. ಒಬ್ರು ಸೋಲ್ಬೇಕು, ಒಬ್ರು ಗೆಲ್ಲಬೇಕು. ವಿವಾಹ, ಹೆಂಡತಿ, ಮಕ್ಕಳು ಅಂದರೆ ಮನೆ, ಇದು ಸಂಸಾರ. ಒಂದಿನ ಎರಡು ದಿನದಲ್ಲ, ನಮ್ಮ ನಿರಂತರ. ಅದಕ್ಕೆ ಈ ಸಮಯ ಕೆಟ್ಟದ್ದು ಬಂದಾಗ ಏನು ಮಾಡಬೇಕು? ಏನು ಮಾಡೋದಲ್ಲ, ಹೋಲ್ಡ್ ಆಗಿಬಿಟ್ರೆ ಮುಗಿದೋಯ್ತು. ಅದೇ ಸಾಲು. ನಾವು ಮಂತ್ರ ಪೂಜೆ ಮಾಡ್ಬೇಕಾ ಗುರುಗಳೇ ಅಂದರೆ ಅಲ್ಲ, ಫಸ್ಟ್ ಮನಸ್ಥಿತಿ ಬದಲಾಯಿಸ್ಕೋಬೇಕು. ಆ ಸಮಯ ಕೆಟ್ಟದ್ದಿದೆ ಅಂತ ನಮ್ಗೆ ತಿಳಿತು ಅಂದಾಗ ನಾವು ಹೋಲ್ಡ್ ಆಗಿಬಿಡ್ಬೇಕು. ಅದೇ ರಾಶಿ ಭವಿಷ್ಯ ಆಗಿರ್ತದೆ. ಈ ರೀತಿ ತಿಳ್ಕೊಂಡು ಮೇವರೆಗೆ ನೀವು ಸ್ವಲ್ಪ ತಟಸ್ಥವಾಗಿ ಇರಬೇಕು. ನಾಲ್ಕರಲ್ಲಿ ರಾಹು, ಇದು ಪಂಚಮ ರಾಹು ಇದ್ದಾನೆ. ನಾಲ್ಕನೇ ರಾಹು ಬಂದು ನಿಮಗೆ ವಾಹನಗಳಲ್ಲಿ ತೊಂದರೆ ಆಗಂಥದ್ದು, ವಾಹನಗಳಲ್ಲಿ ಆಕ್ಸಿಡೆಂಟು ತೊಂದರೆಗಳು ಬರೋಂಥದ್ದು. ವಾಹನದಲ್ಲಿ ಸ್ವಲ್ಪ ಎಚ್ಚರ ವಹಿಸಿ ವಾಹನ ಓಡಿಸಿ. ಮತ್ತು ಮನೆ ದೇವರ ಪೂರ್ವ ಪುಣ್ಯದಲ್ಲಿ ಶನಿ ಇರೋದು, ನಿಷ್ಠೆ, ಪ್ರಾಮಾಣಿಕತೆ, ದೇವರು ಪೂಜೆ ಅನುಷ್ಠಾನ ನೀವು ಮಾಡಿದ್ದೆ ಆದರೆ, ಗುರು ಹಿರಿಯರಿಗೆ ದಾನ ಧರ್ಮಗಳು ಮಾಡಿದರೆ ತುಂಬ ಅದೃಷ್ಟಯೋಗಗಳು ಬರ್ತಾ ಹೋಗುತ್ತೆ. ಅದೇ ರೀತಿ ನಿಮಗೆ ಉದ್ಯೋಗಾಧಿಪತಿ ರವಿ ಧನಸ್ಥಾನದಲ್ಲಿ ಬಂದಾನ. ಸರ್ಕಾರದಲ್ಲಿ ಏನಾದ್ರು ಉದ್ಯೋಗ ಬಡ್ತಿ ಏನಾದರೂ ಬೇಕಂದರೆ ನೀವು ಮೇ ನಂತರ ಅದೃಷ್ಟ ಆಗುತ್ತೆ. ಈಗಲೇ ಪ್ರಯತ್ನ ಸ್ಟಾರ್ಟ್ ಮಾಡಿ, ಪ್ರಯತ್ನ ಇರಲಿ, ಲಾಭ ಬಂದಾಗ ತಾನೇ ಸಿಗುತ್ತೆ. ಈ ರೀತಿ ನಿಮ್ಮ ಗ್ರಹಗತಿಗಳು. ಮತ್ತು ಇಲ್ಲಿ ಚಂದ್ರ, ಚಂದ್ರ ಅಂದರೆ ಎರಡೂವರೆ ದಿನಕ್ಕೆ ಬದಲಾವಣೆ ಆಗ್ತಾ ಹೋಗುತ್ತಾನೆ. ಈಗ ಏಳನೇ ಮನೆಯಲ್ಲಿ ಚಂದ್ರ ಇರೋದು ಸ್ವಲ್ಪ ಏನಾಗುತ್ತೆ, ಪ್ರೀತಿ ಪ್ರೇಮ ಯೋಗ ಇದೆ ನಿಮಗೆ. ಈ ರಾಶಿಯವರಿಗೆ ಪ್ರೀತಿ ಪ್ರೇಮ ಯೋಗ ಇದ್ರೂ ಶುಕ್ರ ಚಂದ್ರ ಧನಸ್ಥಾನದಲ್ಲಿ ಇರೋದು, ದ ಏಳನೇ ಮನೆಯಲ್ಲಿ ಚಂದ್ರ ಇರೋದು. ಇಲ್ಲಿ ಏನು ಮಾಡುತ್ತೆ, ಪ್ರೀತಿ ಪ್ರೇಮ ಯೋಗ ಚ ಶುಕ್ರ ಶತ್ರು ಮನೆಯಲ್ಲಿರೋದ್ರಿಂದ ಸ್ವಲ್ಪ ಮಿಸ್ಕಮ್ಯುನಿಕೇಷನ್, ರಾಂಗ್ ಆಯ್ಕೆ ಮಾಡ್ಕೊಳೋದಿದೆ. ಪ್ರೀತಿ ಪ್ರೇಮ ವಿಷಯದಲ್ಲಿನೂ ನೀವು ಕೆಟ್ಟದ್ದನ್ನು ಆಯ್ಕೆ ಮಾಡ್ಕೊತೀರಿ ಅಂತ ಹೇಳ್ತೈತಿ. ಯಾಕೆ ಗುರು ಬೇರೆ ಕೆಟ್ಟಿದ್ದಾನೆ, ಆ ಸಮಯದಲ್ಲಿ ಕೆಟ್ಟದ್ದೇ ಬಂದು ಸಿಗುತ್ತೆ ನಮಗೆ. ಅದಕ್ಕೆ ಇದೂ ಯಾವುದು ನಿರ್ಣಯಕ್ಕೆ ಹೋಗಬೇಡಿ. ಪ್ರೀತಿ ಪ್ರೇಮ ಇದ್ದರೆ ಹೋಲ್ಡ್ ಮಾಡಿ, ಅದನ್ನು ಹೋಲ್ಡ್ ಮಾಡಿ. ಇದನ್ನಿಷ್ಟೆಲ್ಲ ನೀವು ತಿಳ್ಕೊಂಡು ಮಾಡ್ತಾ ಹೋದರೆ ತುಂಬ ಅದೃಷ್ಟ ಯೋಗಗಳು ಬರುತ್ತೆ. ಮತ್ತು ಈ ಕುಜನಿಗೆ ಏನು ಪರಿಹಾರ ಗುರುಗಳೇ?
ನೋಡಿ, ನರಸಿಂಹ ದೇವರು, ಉಗ್ರ ನರಸಿಂಹ ದೇವರು, ಉಗ್ರ ದೇವತೆಗಳನ್ನು ಆರಾಧನೆ ಮಾಡೋದು. ಓಂ ದುಂ ದುರ್ಗಾಯೇ ನಮಃ, ಓಂ ಶರವಣ ಭವಾಯ ನಮಃ, ಈ ಮಂತ್ರವನ್ನು ಪ್ರತಿನಿತ್ಯ ನೀವು ಪಠನೆ ಮಾಡಿದರೆ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ನೀವು ವಸ್ತ್ರ, ಕೆಂಪು ವಸ್ತ್ರ, ತೊಗರಿಬೇಳೆ ದಾನ ಮಾಡಿದರೆ ಈ ಎಲ್ಲ ಡೇಂಜರ್ ಝೋನ್ಗಳಿಂದ ಆಚೆ ಹೋಗಿ ಸ್ವಲ್ಪ ಕ್ಷಮನ ಆಗುತ್ತೆ. ಕರ್ಮಗಳು ಬಿಟ್ಟಿದ್ದಲ್ಲ, ಆದರೆ ಕ್ಷಮನ ಮಾಡ್ಕೋಬೋದು. ಈ ರೀತಿ ಹೇಳಿ ಈ ವರ್ಷದ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಶುಭವಾಗಲಿ.
ಈ ವರ್ಷದ ಎರಡು ಸಾವಿರದ ಇಪ್ಪತ್ತಾರರ ವೃಶ್ಚಿಕ ರಾಶಿ ಬಗ್ಗೆ ಸವಿಸ್ತರವಾಗಿ ಹೇಳಿದೆ ಹೇಳಿದರೆ ಗುರುಗಳೇ, ಎಲ್ಲ ವೀಕ್ಷಕರ ಪ್ರಭುಗಳ ಪರವಾಗಿ ಧನ್ಯವಾದವನ್ನು ತಿಳಿಸ್ತಿದ್ದೇನೆ.